ಕೊಟ್ಟಿದ ತಕ್ಷಣ ಇಲ್ಲಿ ಬಂದ್ಬಿಡುತ್ತೆ. ಟೈಟಲ್ ಕೊಡೋದು,
Sorry yaar, no time to talk.
Copy paste, ಅಲ್ಲಿ ಎಡಿಟ್ ಮಾಡಬೇಕು. Control A, control V.
ಹ್ಮ್.
ಇಲ್ಲೊಂದು ಇಮೇಜ್ ಡೌನ್ಲೋಡ್ ಮಾಡ್ಕೊಂಡ್ಬಿಡಿ ತಮ್ನೇಲ್.
ಹ್ಮ್ ಸರ್.
ಸೊ ಇಲ್ಲಿರುತ್ತಲ್ವಾ, ನೀವು ಡೌನ್ಲೋಡ್ ಮಾಡಿರೋ ಆಮೇಲೆ ನೀವು ನೋಡ್ತಾ ಇರುತ್ತೆ. ಇದು ಮುಖ ಬರ್ತದಾಗ ಬರ್ತದಾಗ ಹೇಳ್ತೀನಿ.
ಹ್ಮ್.
ಸಕಲೇಶ್ಪುರ ಇದ್ರು ಬರಬೇಕು.
ಬರ್ಕೊಂತೀನಿ.
ಆಗಿಲ್ಲ, ಇಷ್ಟ ಬರ್ತಾ ಇಲ್ಲ.
ಮೇಯರ್ ಅವರು ಬನ್ನಿ, ಹಾಸನ ಮೇಯರ್ ಅವರು, ಹಾಗೆ ಅಧಿಕಾರಿಗಳು ತುಳಸಿ ಅವರಿದ್ರು, ಬೋರ್ಲಿಂಗಯ್ಯನವರು ಎಲ್ಲಿದ್ರು ಬನ್ನಿ,
ನಾನು ಸ್ಲೋ ಮಾಡ್ತಿದ್ದಲ್ಲ, ಅದಕ್ಕೆ ಯಾಸನ್ ಬಂದು ಫಾಸ್ಟ್ ಫಾಸ್ಟ್ ಮಾಡ್ಬಿಟ್ಟಲ್ಲ, ತಲೆ ಹೋಗಿರಲ್ಲ. ನಾನೇ ಮಾಡಿದ್ರೆ ಸ್ವಲ್ಪ ಹೋಗಿರುತ್ತೆ.
ಹಾಗೂ ದೇವಸ್ಥಾನ ಸಮಿತಿ ಮುಖ್ಯಸ್ಥರು.
ಹಾ.
ಇಲ್ಲ, ಬರ್ಕೊಂಡು ಅಭ್ಯಾಸ ಇಲ್ಲ, ಬರ್ಕೊಂಡು ವಾಯ್ಸ್ ಬರ್ತೀನಿ. ಅಲ್ಲಿದ್ದು ಡೆಸ್ಕ್ಟಾಪ್ ವಾಯ್ಸ್
ಎಲ್ಲರಿಗೂ ನಮಸ್ಕಾರ. ಇಂದು ನಾಡಿನ ಅತ್ಯಂತ ಸುಪ್ರಸಿದ್ಧ ಹಾಸನಾಂಬ ದೇವಿ ದರ್ಶನ ಹಾಗೂ ಸಿದ್ದೇಶ್ವರ ಸ್ವಾಮಿ
ಜಾತ್ರಾ ಮಹೋತ್ಸವ ವಿಧಿವತ್ತಾಗಿ ಸಂಪ್ರದಾಯದಂತೆ ಶಾಸ್ತ್ರೋಕ್ತವಾಗಿ ಎಲ್ಲ ಪೂಜ್ಯ ಗುರು ಹಿರಿಯರು, ಪೂಜ್ಯ ಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಅತ್ಯಂತ ಸುಗಮವಾಗಿ ದೇವಿ ದರ್ಶನ ಹಾಗೂ ಜಾತ್ರಾ ಮಹೋತ್ಸವ ಆರಂಭ ಆಗಿರುವಂತಹದ್ದು ನಮಗೆಲ್ಲರಿಗೂ ಬಹಳ ಸಂತೋಷದ ವಿಷಯ, ನಾಡಿಗೆ ಬಹಳ ಸಂತೋಷದ ವಿಷಯ ಅಂತ ನಾನು ಭಾವಿಸಿದ್ದೇನೆ. ಇವತ್ತು ಅತ್ಯಂತ ಸುಗಮವಾಗಿ ನಡೆದಿರುವಂತಹ ಈ ಕಾರ್ಯಕ್ರಮದಿಂದ ನಮ್ಮ ನಾಡಿಗೆ ಬಹಳ ಒಳ್ಳೇದಾಗುತ್ತದೆ, ನಾಡಿಗೆ ಸಂಪೂರ್ಣವಾಗಿ ಶುಭ ಆಗುತ್ತದೆ, ನಾಡಿನ ಜನತೆಗೆ ಒಳ್ಳೇದಾಗುತ್ತೆ ಅಂತ ನಾನು ಆಶಿಸ್ತಾ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಪೂಜ್ಯ ಸ್ವಾಮೀಜಿಗಳು ನಾವೆಲ್ಲರೂ ಸೇರಿ ಇವತ್ತು ಚಾಲನೆಯನ್ನ ಕೊಟ್ಟಿದ್ದೇವೆ.
ಇಂದು ತೆರೆದಂತಹ ದೇವಾಲಯ ಇಂದು 9ನೇ ತಾರೀಕು ದೇವಿ ದೇವಾಲಯವನ್ನ ನಾವು ತೆರೆದಿದ್ದೇವೆ. ನಾಳೆ ಬೆಳಿಗ್ಗೆ 6 ಗಂಟೆಯಿಂದ 7 ಗಂಟೆವರೆಗೆ ದರ್ಶನ ಇರುತ್ತೆ. ನಾಳೆ ಸಾರ್ವಜನಿಕರಿಗೆ ಪ್ರವೇಶ ಇದೆ. ಆದ್ರೆ ದರ್ಶನಕ್ಕೆ 7 ಗಂಟೆವರೆಗೂ ಸಮಯ ಇದ್ರೂ ಸಹ ಸಾಲು ಸೇರೋದಕ್ಕೆ 4 ಗಂಟೆಗೆ ಬಂದ್ ಮಾಡ್ಬೇಕಾಗತ್ತೆ. ಸೊ ಬೆಳಿಗ್ಗೆ 6 ಗಂಟೆಗೆ ದರ್ಶನ ಆರಂಭ ಆಗುತ್ತೆ. ಸರದಿ ಸಾಲು 6 ಗಂಟೆಗೆ ಮೊದಲೇ ಆರಂಭ ಆಗುತ್ತೆ. ಆದ್ರೆ ಸರದಿ ಸಾಲುಗೆ ಪ್ರವೇಶ 4 ಗಂಟೆಗೆ ಬಂದ್ ಮಾಡಿ 7 ಗಂಟೆಯವರೆಗೆ ನಾಳೆ ದರ್ಶನಕ್ಕೆ ಅವಕಾಶ ಇದೆ. ಅದರ ನಂತರ ಅವರ ಶಾಸ್ತ್ರಗಳಿಗೆ ನಾವು ದೇವಾಲಯವನ್ನ ಅನುವು ಮಾಡಿಕೊಡ್ಬೇಕಾಗತ್ತೆ. ಮತ್ತೆ ನಾಡುದ್ದು ಬೆಳಿಗ್ಗೆ 11ನೇ ತಾರೀಕು ಬೆಳಿಗ್ಗೆ 6 ಗಂಟೆಗೆ ಶುರುವಾದ್ರೆ 22ನೇ ತಾರೀಕು ಸಂಜೆ 7 ಗಂಟೆಯವರೆಗೆ ದರ್ಶನ ಮುಂದುವರಿಯುತ್ತೆ. ಆದ್ರೆ ನೈವೇದ್ಯ ಮತ್ತು ಅಲಂಕಾರಕ್ಕೆ ಪ್ರತಿ ಮುಂಜಾನೆ 2ರಿಂದ 5 ಗಂಟೆ ನಡುವೆ ಮತ್ತು ಮಧ್ಯಾಹ್ನ 2ರಿಂದ 3:30 ಗಂಟೆ
ಈ ಸಮಯಗಳಲ್ಲಿ ದೇವಾಲಯ ತೆರೆದಿದ್ರೂ ಕೂಡ ದರ್ಶನಕ್ಕೆ ಅವಕಾಶ ಕಲ್ಪಿಸ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಪೂಜಾ ಕೈಂಕರ್ಯಗಳಿಗೆ ಆ ಸಮಯವನ್ನ ಮೀಸಲಿಡಬೇಕಾಗುತ್ತೆ. 23ನೇ ತಾರೀಕು ಸಾರ್ವಜನಿಕರಿಗೆ ಪ್ರವೇಶ ಇರೋದಿಲ್ಲ. ಆದ್ರೆ ಶಾಸ್ತ್ರೋಕ್ತವಾಗಿ ಇವತ್ತು ಯಾವ ರೀತಿ ವಿಧಿ ಒತ್ತಾಗಿ ದೇವಾಲಯವನ್ನ ಬಾಗಿಲು ತೆರೆದಿದ್ದೇವೆ, ಅದೇ ರೀತಿಯಲ್ಲಿ 23ನೇ ತಾರೀಕು ದೇವಾಲಯದ ಬಾಗಿಲನ್ನ, ಅಂದ್ರೆ ಹಾಸನಾಂಬ ದೇವಿಯ ಬಾಗಿಲನ್ನ ಮುಂದಿನ ವರ್ಷದವರೆಗೆ ಬಂದ್ ಮಾಡುವಂತಹ ಶಾಸ್ತ್ರಕ್ಕೆ ಮಾತ್ರ ಅವತ್ತು ಅವಕಾಶ ಇರುತ್ತೆ. 23ರಂದು ಸಾರ್ವಜನಿಕರಿಗೆ ಪ್ರವೇಶ ಇರುವುದಿಲ್ಲ. ಇದರ ಜೊತೆಗೆ ಈ ವರ್ಷ ಈ ಹಾಸನಾಂಬ ದೇವಿ ಮಹೋತ್ಸವ ನಾಡು ಮತ್ತು ನಮ್ಮ ಇಡೀ ದೇಶದಿಂದ ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ದರ್ಶನ ಪಡೆಯುವಂತಹ ಸಂದರ್ಭದಲ್ಲಿ ಅವರ ದೇವಿ ದರ್ಶನದ ಜೊತೆಗೆ ಅವರ ಅನುಭವ ಇನ್ನಷ್ಟು ಸಂಪದ್ಭರಿತವಾಗಿರಬೇಕು ಅಂತೇಳಿ
ಈ ಬರುವ ಇವತ್ತಿನಿಂದ ಆರಂಭ ಮಾಡಿ ಇವತ್ತು ಸಂಜೆ 6:30 ಗಂಟೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮುಖಾಂತರ ಈ ಜಾತ್ರಾ ಮಹೋತ್ಸವಕ್ಕೆ ಚಾಲನೆಯನ್ನ ಕೊಡ್ತಾ ಇದ್ದೇವೆ. ಇವತ್ತು ಸಂಜೆ 6:30ರಿಂದ ರಾತ್ರಿ 10:30ವರೆಗೆ ಹೇಮಾವತಿ ಪ್ರತಿಭೆಯ ಪಕ್ಕದಲ್ಲಿ ಜಾನಪದ ಸಂಗೀತ, ಸಾಹಿತ್ಯ, ನೃತ್ಯ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಹಾಸನಾಂಬ ದೇವಿಯ ಮತ್ತೊಂದು ರೂಪ ಚಾಮುಂಡಿಯ ನವರಸ ರೂಪಗಳ ಪ್ರದರ್ಶನದೊಂದಿಗೆ ಇವತ್ತು ಆರಂಭ ಆಗುತ್ತೆ. ಹಾಗೆ ಪ್ರತಿನಿತ್ಯ ಭಜನಾ ಕಾರ್ಯಕ್ರಮ, ಜಾನಪದ ಸಂಗೀತ, ನೃತ್ಯ ಕಾರ್ಯಕ್ರಮಗಳು ಹಾಗೂ ಶಾಸ್ತ್ರೀಯ ಸಂಗೀತ, ಹೀಗೆ ಬರುವ 10 ದಿನ 12 ದಿನವೂ ಕೂಡ ನಿರಂತರವಾಗಿ ಪ್ರತಿನಿತ್ಯ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಹಾಸನ ನಗರಾದ್ಯಂತ ಹಮ್ಮಿಕೊಳ್ಳಲಾಗಿದೆ. ಅದರ ಜೊತೆಗೆ ಈ ವರ್ಷ ಹೆಲಿ ಟೂರಿಸಂ ಅನ್ನು ಕೂಡ ಬರುವ ಸಾರ್ವಜನಿಕರಿಗೆ ವ್ಯವಸ್ಥೆ ಮಾಡಲಾಗಿದೆ. ಇದರ ಜೊತೆಗೆ ಮೊದಲಿನಿಂದಲೂ ಕೂಡ ಫಲಪುಷ್ಪ ಪ್ರದರ್ಶನ ನಡೀತಾ ಬಂದಿದೆ. ಹಾಗೇನೆ ವಸ್ತು ಪ್ರದರ್ಶನ ಕೂಡ ಈ ವರ್ಷ ಅದನ್ನು ನಡೀತಾ ಬಂದಿದೆ ಹಿಂದಿನ ವರ್ಷಗಳಿಂದ. ಹೀಗೆ ಬರುವಂತ ಸಾರ್ವಜನಿಕರು ದೇವಿಯ ದರ್ಶನ ಈ ಎಲ್ಲ ಅನುಭವಗಳನ್ನು ಕೂಡ ಪಡೆದು ದೇವಿಯ ದರ್ಶನದ ಜೊತೆಗೆ ಹಾಸನಕ್ಕೆ ಭೇಟಿ ಅವರ ನೆನಪಿನಲ್ಲಿ ಶಾಶ್ವತವಾಗಿ ಉಳಿಯುವಂತಹ ಅನುಭವವನ್ನ ಸವಿದು ಹೋಗ್ಬೇಕು ಅಂತ ನಾನು ಬರುವಂತಹ ಭಕ್ತಾದಿಗಳಲ್ಲಿ ಮನವಿ ಮಾಡ್ತೇನೆ. ಹಾಗೂ ಈ ವರ್ಷ ನಾವು ಜಿಲ್ಲಾಡಳಿತ, ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳು ಒಗ್ಗಟ್ಟಾಗಿ ಒಕ್ಕೊರಲಿನಿಂದ ನಾವು ತೀರ್ಮಾನ ಮಾಡಿದ್ದೇವೆ. ಇದರಲ್ಲಿ ಬರುವಂತಹ ಶ್ರೀಸಾಮಾನ್ಯ ಭಕ್ತಾದಿಗಳಿಗೆ ಆದ್ಯತೆ ಸಿಗಬೇಕು. ರಿಪೀಟ್ ಮಾಡ್ತೇನೆ, ದೇವಿ ದರ್ಶನಕ್ಕೆ ಬರ್ತಕ್ಕಂತಹ ಸಾಮಾನ್ಯ ಭಕ್ತಾದಿಗಳಿಗೆ ಆದ್ಯತೆ ಸಿಗಬೇಕು. ಆದ್ಯತೆ ನಂಬರ್ 1 ಪ್ರಯಾರಿಟಿ ಅವ್ರಿಗೆ ಕೊಡಬೇಕು. ಯಾಕಂದ್ರೆ 20-25 ಲಕ್ಷ ಜನ ಬರುವಾಗ ಅವರು ಸುಗಮವಾಗಿ ಅವ್ರಿಗೆ ದರ್ಶನ ಆಗಬೇಕು. ಯಾರೋ 4 ಜನ ಮುಖ್ಯಸ್ಥರಿಗೆ ಅನುಕೂಲ ಮಾಡ್ಲಿಕ್ಕೆ ನಾವು ಸಾವಿರಾರು ಜನ ಭಕ್ತಾದಿಗಳು ದೂರ ದೂರದಿಂದ ಬಡವರು ಬಂದಿರ್ತಾರೆ, ಅವ್ರಿಗೆ ನಾವು ಕುಂಠಿತ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಶ್ರೀಸಾಮಾನ್ಯ ಭಕ್ತಾದಿಗಳಿಗೆ ಹೆಚ್ಚಿನ ಆದ್ಯತೆ ಕೊಡಬೇಕು ಅಂತೇಳಿ ಏನು ಅತಿಗಣ್ಯ ವ್ಯಕ್ತಿಗಳು ಬರ್ತಾರೆ ಅವರಿಗೆ ಭೇಟಿಯ ಸಮಯವನ್ನ 10:30ರಿಂದ 12:30ಗೆ ನಿಗದಿ ಮಾಡಿದ್ದೇವೆ. ಮತ್ತು ಅವರಿಗೆ Hassan inspection bungalow circuit house ಇಂದ ನಮ್ಮ ವಾಹನದಲ್ಲಿ ಕರ್ಕೊಂಡು ಬಂದು ನೇರವಾಗಿ ದರ್ಶನ ಮಾಡಿ ಅವರಿಗೆ ಎಲ್ಲ ಗೌರವಗಳೊಂದಿಗೆ ಅವರನ್ನ ಇಲ್ಲಿ ಸ್ವೀಕರಿಸಿ ಅವರಿಗೆ ವಿಶೇಷ ದರ್ಶನ ಮಾಡಿಸಿ ಅವರ ಒಳ್ಳೆ ರೀತಿಯಲ್ಲಿ ದರ್ಶನ ಮಾಡುವಂತ ಜವಾಬ್ದಾರಿಯನ್ನು ಕೂಡ ಜಿಲ್ಲಾಡಳಿತ ತೆಗೆದುಕೊಂಡಿದೆ. ಇದಕ್ಕೆ ಅವರೆಲ್ಲರ ಸಹಕಾರವನ್ನ ನಾವು ಬಯಸ್ತಾ ಇದ್ದೇವೆ. ಉದ್ದೇಶ ಇಷ್ಟೇ, ಬರುವಂತ ಸಾರ್ವಜನಿಕರು ನೂರಾರು ಕಿಲೋಮೀಟರ್ ದೂರದಿಂದ ಬರ್ತಾರೆ, ಗಂಟೆಗಟ್ಟಲೆ ಸಾಲಲ್ಲಿ ಕಾಯ್ತಾರೆ. ಅವ್ರಿಗೆ ದರ್ಶನ ಚೆನ್ನಾಗಾದ್ರೆ ಆವಾಗ ನಿಜವಾಗಿ ನಾಡಿಗೆ ಒಳ್ಳೇದಾಗುತ್ತೆ, ಜನಕ್ಕೆ ಒಳ್ಳೇದಾಗತ್ತೆ. ಈ ಒಂದು ಉದ್ದೇಶದಿಂದ ಎಲ್ಲ ನಾವು ಜನಪ್ರತಿನಿಧಿಗಳು ಒಗ್ಗಟ್ಟಿನಿಂದ ಈ ತೀರ್ಮಾನವನ್ನ ಮಾಡಿದ್ದೇವೆ. ಇದಕ್ಕೆ ಎಲ್ಲರೂ ಸಹಕರಿಸಬೇಕು. ಕೆಲವರಿಗೆ ಇರುಸು ಮುರುಸಾಗಿದೆ, ನನ್ನ ಪಕ್ಷದ ಕಾರ್ಯಕರ್ತರು ಕೂಡ ಅವರೂ ನಮ್ಗೆ ಅವಕಾಶ ಕಡಿಮೆ ಆಯ್ತು ಅಂತ ಹೀಗೆ ಬೇರೆ ಬೇರೆಯವರು ಕೂಡ, ನಿಮ್ಗೆ ಉದಾಹರಣೆಗೆ ಹೇಳ್ತೇನೆ, ನನ್ನ ಕ್ಷೇತ್ರದಲ್ಲೇ ನನ್ನ ಮತದಾರರು ಕೂಡ ನನ್ಗೆ ಪಾಸ್ ಇಲ್ಲ ಅಂತ ಹೇಳಿದ್ರೆ ನೀವು ಅಲ್ಲಿ ಇನ್ಚಾರ್ಜ್ ಮಿನಿಸ್ಟರ್ ಆಗಿ ಪ್ರಯೋಜನ ಏನು ಅಂತ ನನ್ನನ್ನು ಕೂಡ ಪ್ರಶ್ನೆ ಮಾಡಿದ್ದಾರೆ. ಅದಕ್ಕೆ ನಾನೊಂದು ಸಲೀಸಾಗಿ ಮಾರ್ಗ ಹುಡುಕಿದ್ದೇನೆ. ನಿನ್ನೆನೆ ನಾನು ಮೊನ್ನೆ ಮೊನ್ನೆ 5 ಲಕ್ಷ ರೂಪಾಯಿ ದುಡ್ಡನ್ನ ಪೇಮೆಂಟ್ ಮಾಡಿ, ನನ್ನ ದುಡ್ಡನ್ನ, ಟಿಕೆಟ್ಗಳನ್ನ, ಪಾಸ್ಗಳನ್ನ ಪರ್ಚೇಸ್ ಮಾಡಿ ನನ್ನ ಕ್ಷೇತ್ರದ ನನ್ನ ಮತದಾರರಿಗೆ ನಾನು ಕೊಡ್ತಾ ಇದ್ದೇನೆ. ಆಲ್ರೆಡಿ 5 ಲಕ್ಷ ರೂಪಾಯಿ ಪೇಮೆಂಟ್ ನನ್ನ ಕಡೆಯಿಂದಾನೆ, one of the first payments ಟಿಕೆಟ್ಗೆ ನನ್ನ ಕಡೆಯಿಂದಾನೆ ಆಗಿದೆ. ಆ ರೀತಿಯಾಗಿ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಾವೆಲ್ಲರೂ ಕೂಡ ಸಾರ್ವಜನಿಕರ ಹಿತವನ್ನ ಮರೆಯಬಾರದು ಪ್ರಜಾಪ್ರಭುತ್ವದಲ್ಲಿ ಅನ್ನೋ ಕಾರಣಕ್ಕಾಗಿ ಎಲ್ಲರ ಸಹಕಾರವನ್ನ ಬಯಸ್ತಾ ಇದ್ದೇನೆ. ನೀವೆಲ್ಲರೂ ಸಹಕಾರ ಕೊಟ್ರೆ ಬರುವ ಜನ ಬಂದು ಖುಷಿಯಾಗಿ ದರ್ಶನ ಮಾಡ್ಕೊಂಡು ಹೋದ್ರೆ ಅದು ನಮ್ಗೆ ನಿಜವಾಗಿ ಸಂತೋಷ ತಂದ್ಕೊಡ, ಅದಕ್ಕಿಂತ ಸಮಾನ ಮತ್ತೊಂದು ಇಲ್ಲ. ಹಾಗೂ ಇತ್ತೀಚೆಗೆ ಒಂದು ಗಮನ ಇಟ್ಕೋಬೇಕು ನಾವೆಲ್ಲರೂ, ಬೇರೆ ಬೇರೆ ಕಡೆ ಬೆಂಗಳೂರಿನಲ್ಲಿ ಇದು ಸಂತೋಷದ ಸಂದರ್ಭ, ಇಲ್ಲಿ ಯಾವುದು ಕೂಡ ಕಹಿ ಮಾತು ನಾವು ಆಡಬಾರ್ದು. ಆದ್ರೂ ಕೆಲವು ಘಟನೆಗಳು ಬೇರೆ ಬೇರೆ ಕಡೆ ಏನ್ ನಡೆದಿದ್ದಾವೆ ಅದನ್ನ ನಾವು ಮನಸ್ಸಲ್ಲಿ ಇಟ್ಕೊಂಡು ನಮ್ಮ ಹಾಸನಾಂಬ ಉತ್ಸವ ಅತ್ಯಂತ ಸುಗಮವಾಗಿ ಸಾಗಬೇಕು, ಬಂದವರು ಖುಷಿಯಾಗಿ ಹೋಗ್ಬೇಕು, ಯಾವುದೂ ಅಹಿತಕರ ಘಟನೆಯಲ್ಲಿ ಆಗಬಾರದು ಅನ್ನುವ ಉದ್ದೇಶದಿಂದ ಕೆಲವು ಬದಲಾವಣೆಗಳನ್ನ ತಂದಿದ್ದೇವೆ. ನಿಮ್ಮೆಲ್ಲರ ಸಹಕಾರವನ್ನ ಬಯಸ್ತೇವೆ. ನಾಡಿನಾದ್ಯಂತ ಬರುವಂತ ಎಲ್ಲ ಜನಗಳಿಗೆ ಇಡೀ ಜಿಲ್ಲೆಯ ಪರವಾಗಿ ನಾವು ಸ್ವಾಗತ ಮಾಡ್ಲಿಕ್ಕೆ ನಾವು ಕಾತುರರಾಗಿದ್ದೇವೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಏನಾದ್ರೂ ಸ್ವಲ್ಪ ನಮ್ ಕಡೆಯಿಂದ ನ್ಯೂನ್ಯತೆ ಇದ್ರೆ ಅದನ್ನ ಕ್ಷಮಿಸಿ, ನಮ್ಮ ತಪ್ಪು ಏನಾದ್ರೂ ಇದ್ರೆ ಅದನ್ನ ಕ್ಷಮಿಸಿ ಸುಖವಾಗಿ ದರ್ಶನ ಪಡೆದು ಹೋಗ್ಬೇಕು. ಈ ಹಬ್ಬ ತುಂಬಾ ಯಶಸ್ವಿಯಾಗಿ ಆಗಲಿ ಅಂತ ನಾನು ಶುಭಾಶಯ ಕೋರುತ್ತೇನೆ ಮತ್ತು ಆಶಿಸುತ್ತೇನೆ. ಧನ್ಯವಾದಗಳು.
ಸಮಸ್ತ ಹಾಸನ ಮತ್ತೆ ಇಡೀ ನಾಡಿನ ಜನತೆಗೆ ಹಾಸನಾಂಬ ದೇವಿಯ ದರ್ಶನ ಮತ್ತೆ ಸಿದ್ದೇಶ್ವರ ಸ್ವಾಮಿಯವರ ಜಾತ್ರಾ ಮಹೋತ್ಸವದ ಶುಭಾಶಯವನ್ನ ಕೋರುತ್ತಾ, ನಮಗೆಲ್ಲ ತಿಳಿದಿರುವಂತಹ ಒಂದು ವಿಚಾರ, ಭಾರತದ ಆತ್ಮ ಯಾವುದು ಅಂದ್ರೆ ಅದು ಅಧ್ಯಾತ್ಮ ಅಂತಕ್ಕಂಥದ್ದು. ಈ ಅಧ್ಯಾತ್ಮದ ಪರಂಪರೆಯಲ್ಲಿ ಮಾನವನ ಶಕ್ತಿಗೆ ಅತೀತವಾದಂತ ಇನ್ನೊಂದು ಶಕ್ತಿ ಇದೆ ಅಂತಕ್ಕಂಥದ್ದೇ ನಮ್ಮೆಲ್ಲರ ಭಾವನೆ. ಅದನ್ನ ನಮ್ಮ ಪುರಾಣದಲ್ಲಿನ ಋಷಿಮುನಿಗಳ ಆದಿಯಾಗಿ ಪ್ರಸ್ತುತ ದಾರ್ಶನಿಕರವರೆಗೂ ಸಹ ಆ ಮನುಷ್ಯನಿಗೆ ಮೀರಿದಂತ ಒಂದು ಅತೀತವಾದಂತಹ ಶಕ್ತಿಯ ಇರುವಿಕೆ ಬಗ್ಗೆ ಪ್ರತಿಪಾದನೆಯನ್ನ ಮಾಡ್ಕೊಂಡ್ ಬಂದಿದ್ದಾರೆ. ಕೆಲವು ಸತಿ ನಮ್ಮ ಪ್ರಕೃತಿಯಲ್ಲಿ ಮನುಷ್ಯನ ಅಂತರಂಗದಲ್ಲಿ ತಾಮಸ ರಾಜಸ ಗುಣಗಳು ಹೆಚ್ಚಾದಾಗ ಈ ಪ್ರಕೃತಿಯನ್ನ ಮನುಷ್ಯನ ಶಾಂತಿಯನ್ನ ಸಮತೋಲನವನ್ನ ಇಡುವುದಕ್ಕೋಸ್ಕರ ಆ ಶಕ್ತಿ ಭೂಮಿ ಮೇಲೆ ತಾಳುತ್ತೆ ಅಂತಕ್ಕಂಥದ್ದೆಲ್ಲ ನಮ್ಮೆಲ್ಲ ಧಾರ್ಮಿಕ ನಂಬಿಕೆ. ಆ ನಿಟ್ಟಿನಲ್ಲಿ ಕಳೆದ ನಾವು ದಿನಗಳಲ್ಲಿ ನವರಾತ್ರಿಯನ್ನ ಅತ್ಯಂತ ವಿಜೃಂಭಣೆಯನ್ನ ಆಚರಣೆ ಮಾಡ್ಕೊಂಡು ಬರ್ತೀವಿ. ಅದರ ಹೆಸರಲ್ಲಿ ದಸರಾನು ಸಹ ಆಚರಣೆಯನ್ನ ಮಾಡ್ಕೊಂಡು ಬಂದಿರುವಂತದ್ದೇ ಆ ಶಕ್ತಿಯ ಆರಾಧನೆಯ ಪ್ರತಿರೂಪ ಅಂತ ನಾವೆಲ್ಲ ಭಾವಿಸ್ಬೇಕಾಗಿರುವಂತಹದ್ದು. ನಾಡ ಹಬ್ಬ ದಸರಾದ ಸಂಭ್ರಮದ ಒಂದು ಆಚರಣೆ ಮುಗಿತಾ ಇದ್ದಂಗೆನೆ ಮತ್ತೊಂದು ಸಂಭ್ರಮದ ಆಚರಣೆಯಲ್ಲಿ ನಾವೆಲ್ಲ ಭಾಗಿಗಳಾಗಿರುವಂತಹದ್ದು ಅದು ಹಾಸನಾಂಬೆಯ ಒಂದು ದೇವಿಯ ದರ್ಶನಕ್ಕೆ ನಾಡಿನ ಜನತೆ ಬಹಳ ಕಾತರದಿಂದ ಕಾಯ್ತಾ ಇರುವಂತಹದ್ದೇ ನಮ್ಮೆಲ್ಲರಿಗೂ ಅಭಿಮಾನ ಮತ್ತೆ ಸಂತೋಷವನ್ನ ಉಂಟು ಮಾಡ್ತಾ ಇರುವಂತಹದ್ದು. ಇವತ್ತು ಆ ಶಕ್ತಿಯ ಆರಾಧನೆಯ ಪ್ರತಿರೂಪವಾಗಿ ನಾವು ಹಾಸನಾಂಬೆಯ ದರ್ಶನವನ್ನ ಪಡೆಯುವುದಕ್ಕೆ ಎಲ್ಲರೂ ಇಲ್ಲಿ ಸೇರಿರುವಂತಹದ್ದು ನಿಜಕ್ಕೂ ಸಂತೋಷವನ್ನ ಉಂಟು ಮಾಡ್ತಾ ಇದೆ. ಅದರ ಜೊತೆಗೆ ಸಿದ್ದೇಶ್ವರ ಸ್ವಾಮಿಯವರ ಜಾತ್ರಾ ಮಹೋತ್ಸವವನ್ನು ಸಹ ಇದರ ಜೊತೆಗೆ ನಡೆಸ್ಕೊಂಡು ಬರ್ತಾ ಇರುವಂತಹದ್ದು. ನಾವು ಶಿವ ಮತ್ತೆ ಶಕ್ತಿಯ ಸಂಪುಟವೇ ಜಗತ್ತು ಅಂತ ನಾವೆಲ್ಲ ಭಾವನೆಯನ್ನ ಇಟ್ಕೊಂಡು ಬಂದಿರುವಂತಹದ್ದು. ಆ ಶಿವ ಮತ್ತೆ ಶಕ್ತಿಯ ಒಂದು ಪ್ರತಿರೂಪವಾಗಿರುವಂತ ಒಂದು ಪ್ರಸಿದ್ಧ ಕ್ಷೇತ್ರ ಈ ಕ್ಷೇತ್ರ. ಪ್ರತಿ ವರ್ಷವೂ ಅತ್ಯಂತ ಸಂಭ್ರಮದಿಂದ ಈ ನಾಡಿನಲ್ಲಿ ಇದನ್ನ ಆಚರಣೆ ಮಾಡ್ಕೊಂಡು ಬರ್ತಾ ಇರುವಂತಹದ್ದು ಬಹಳ ಹೆಗ್ಗಳಿಕೆ ಅಂತಕ್ಕಂಥ ಭಾವಿಸ್ತಾ ಹಾಸನಾಂಬೆಯ ಮತ್ತೆ ಸಿದ್ದೇಶ್ವರರ ಆಶೀರ್ವಾದ ಈ ನಾಡಿನ ಜನತೆ ಮೇಲೆ ಇರಲಿ. ಬಹಳ ಮುಖ್ಯವಾಗಿ ಇದರ ಮುಖ್ಯ ಉದ್ದೇಶ ಮನುಷ್ಯನಿಗೆ ನೆಮ್ಮದಿ ಮತ್ತೆ ಶಾಂತಿ ದೊರೆಯುವಂತಾಗಬೇಕು. ಅದರ ಜೊತೆಗೆ ನಾಡಿನಲ್ಲಿ ಕಾಲ ಕಾಲಕ್ಕೆ ಮಳೆ ಆಗ್ಲಿ, ರೈತರಿಗೆ ಒಳ್ಳೆ ಬೆಲೆ ಆಗ್ಲಿ ಅಂತಕ್ಕಂಥ ಆಶಯವನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ ನನ್ನ ಮಾತುಗಳಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲರಿಗೂ ಶಿವಾಂ ಭೂಯಾತ್.
ಹರಿ ಓಂ ತತ್ಸತ್. ಕ್ಷೇತ್ರಾದಿ ದೇವತೆಗಳನ್ನು ಸ್ಮರಿಸಿ ನಮ್ಮೆಲ್ಲರ ಆರಾಧ್ಯ ದೈವ ಯುಗಯೋಗಿ ಪದ್ಮಭೂಷಣ ಜಗದ್ಗುರು ಡಾಕ್ಟರ್ ಶ್ರೀ ಬಾಲ್ ಗಂಗಾಧರನಾಥ್ ಮಹಾಸ್ವಾಮೀಜಿಯವರ ದಿವ್ಯ ಚೇತನಕ್ಕೆ ಮನಸ ನಮಿಸಿ ಇಂದಿನ ಈ ಪವಿತ್ರ ಕಾರ್ಯಕ್ರಮಕ್ಕೆ ಸಾನ್ನಿಧ್ಯವನ್ನು ದಯಪಾಲಿಸಿರ್ತಕ್ಕಂಥ ಸಿದ್ಧಗಂಗೆ ಶ್ರೀಗಳಾದಿಯಾಗಿ ಎಲ್ಲ ಯತಿಶ್ರೇಷ್ಠರೇ, ಈ ದಿನದ ಈ ಕಾರ್ಯಕ್ರಮವನ್ನು ತುಂಬ ಯಶಸ್ವಿಯಾಗಿ ಸಾಂಗೋಪಾಂಗವಾಗಿ ನೆರವೇರಿಸಿಕೊಟ್ಟಿರ್ತಕ್ಕಂಥ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ಕೃಷಿ ಸಚಿವರು ಆಗಿರ್ತಕ್ಕಂಥ ಪ್ರೀತಿಯ ಕೃಷ್ಣ ಬೈರೇಗೌಡರಾದಿಯಾಗಿ ನಮ್ಮ ಎಲ್ಲ ಹಿಂದೆ ಕೃಷಿ ಸಚಿವರಾಗಿದ್ದರು, ಈಗ ಪ್ರಸ್ತುತ ಕಂದಾಯ ಸಚಿವರಾಗಿ ಸೇವೆಯನ್ನ ಮಾಡ್ತಾ ಇದ್ದಾರೆ. ಎಲ್ಲ ಜನಪ್ರತಿನಿಧಿಗಳ ಉಪಸ್ಥಿತಿ ಇದೆ. ಜಿಲ್ಲಾಧಿಕಾರಿಗಳ ಆದಿಯಾಗಿ ಎಲ್ಲ ಅಧಿಕಾರಿ ವೃಂದದವರೇ, ಎಲ್ಲ ಭಕ್ತರೇ ಮತ್ತು ಮಾಧ್ಯಮ ವೃಂದದವರೇ, ಈಗಾಗಲೇ ಇದರ ವಿಸ್ತೃತ ಸ್ವರೂಪವನ್ನ.
ಕಂದಾಯ ಸಚಿವರಾಗಿರ್ತಕ್ಕಂಥ ಕೃಷ್ಣ ಬೈರೇಗೌಡರು ನಿಮಗೆ ವಿಶದವಾಗಿ ತಿಳಿಸಿಕೊಟ್ಟಿದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಪೂಜ್ಯ ಸ್ವಾಮಿಗಳು ಹೇಳಿದ ಹಾಗೆ ನವರಾತ್ರಿಯ 9 ದಿನಗಳು ಮತ್ತು ವಿಜಯದಶಮಿಯನ್ನ ಮುಗಿಸಿದ ಮರುವಾರವೇ ಹಾಸನಾಂಬೆಯ ದರ್ಶನದ ಕಾರ್ಯಕ್ರಮ ಕೂಡ ಆಗ್ತಾ ಇರ್ತಕ್ಕಂಥದ್ದು. ಜಗತ್ತಿನಲ್ಲಿ ಒಂದು ಶಕ್ತಿ ಇದೆ, ಆ ಶಕ್ತಿಗೆ ವಿವಿಧ ರೂಪಗಳು. ದೇವನೊಬ್ಬ ನಾಮ ಹಲವು ಅಂತ ಬಸವಣ್ಣವರು ಹೇಳಿದ ಹಾಗೆ ಇರುವ ಒಂದು ಶಕ್ತಿ ವಿವಿಧ ರೂಪಗಳಲ್ಲಿ ಪ್ರಕಟವಾದದ್ದೇ ಆದರೆ ಯಾವ ರೀತಿ ಕಾಣಬಹುದು? ನಮ್ಮ ಪರಂಪರೆಯಲ್ಲಿ ಈ ಗಾಡನ್ನ ಶಬ್ದವನ್ನ 3 ಲೆಟರ್ಗಳಲ್ಲಿ ವಿಂಗಡಿಸಿದಾಗ ಜನರೇಟರ್, ಆರ್ಗನೈಸರ್ ಅಂಡ್ ಡೆಸ್ಟ್ರಾಯರ್, ಸೃಷ್ಟಿ ಮತ್ತು ಸ್ಥಿತಿ ಮತ್ತು ಲಯ. ಅದೇ ಸ್ವರೂಪದಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರರನ್ನ ನಾವು ಪುರುಷ ರೂಪದಲ್ಲಿ ನೋಡಿದ್ದೇ ಆದ್ರೆ ಅದಕ್ಕೆ ಇನ್ನೊಂದು ಪ್ರತಿರೂಪದಲ್ಲಿ ಬ್ರಹ್ಮನಿಗೆ ಸರಸ್ವತಿಯಾಗಿ, ವಿಷ್ಣುವಿಗೆ ಲಕ್ಷ್ಮಿಯಾಗಿ ಮತ್ತು ಶಿವನಿಗೆ ಕಾಳಿ ಅಥವಾ ಶಕ್ತಿಯ ರೂಪದಲ್ಲಿ ಇರ್ತಕ್ಕಂಥ. ಕೆಲವು ಕಡೆ ತ್ರಿಮೂರ್ತಿಗಳನ್ನ ಬ್ರಹ್ಮ ವಿಷ್ಣು ಮಹೇಶ್ವರ ರೂಪದಲ್ಲಿ ಪೂಜಿಸಿದ್ದೇ ಆದ್ರೆ ವಿಶೇಷವಾಗಿ ನಮ್ಮ ಹಾಸನದಲ್ಲಿ ನಿಜವಾಗಿಯೂ ಕೂಡ ಅಧಿಷ್ಠಾನಭೂತವಾಗಿರ್ತಕ್ಕಂಥ ಆ ದಿವ್ಯ ಚೈತನ್ಯಕ್ಕೆ ವ್ಯಕ್ತ ರೂಪದಲ್ಲಿ ಕಾಣತಕ್ಕಂಥದ್ದು ಮಾತೆಯ ಶಕ್ತಿ. ಅದು ನಮ್ಮ ಹಾಸನದಲ್ಲಿ ಮಾತೆ ಕಾಳಿಯಾಗಿ, ಲಕ್ಷ್ಮಿಯಾಗಿ, ಸರಸ್ವತಿಯಾಗಿ ಮೂರು ರೂಪದಲ್ಲಿ ಇಲ್ಲಿ ನೆಲೆಗೊಂಡಿರ್ತಕ್ಕಂಥದ್ದು. ಒಂದೇ ಶಕ್ತಿ ಮೂರು ಕಾರ್ಯಗಳನ್ನು ನೆರವೇರಿಸ್ತಕ್ಕಂಥ ರೀತಿ ಸೃಷ್ಟಿಕ್ರಿಯೆಯನ್ನ ಸರಸ್ವತಿಯ ಮುಖಾಂತರವೂ ಕೂಡ, ಇನ್ನೊಂದು ಆ ಸಸ್ಟೆನೆನ್ಸ್ ಅದನ್ನ ಸ್ಥಿತಿಯನ್ನ ಮಾಡ್ತಕ್ಕಂತಹ ಕಾರ್ಯವನ್ನ ಲಕ್ಷ್ಮಿಯ ರೂಪದಲ್ಲಿಯೂ, ಲಯ ಕಾರ್ಯವನ್ನ ಕಾಳಿ ರೂಪದಲ್ಲಿಯೂ ಮಾಡ್ತಕ್ಕಂತಹದ್ದು. ಅದಕ್ಕೆ ನಾವು ಸಾಂಕೇತಿಕವಾಗಿ ಇಲ್ಲಿ ಪ್ರತಿಷ್ಠಾಪನೆಗೊಂಡಿರ್ತಕ್ಕಂಥ ಮಹಾಲಕ್ಷ್ಮಿ, ಮಹಾಕಾಳಿ, ಮಹಾಸರಸ್ವತಿಯರನ್ನ ಪೂಜಿಸ್ತಕ್ಕಂಥ ಪರಂಪರೆ ಬಹಳ.